3 ಕೋಟಿ ಕೊಟ್ಟು ಅಲ್ಲೊಂದು ಜಾಗ ತಗೊಂಡಿದ್ದೀವಿ. ಮಂಡ್ಯದಲ್ಲಿ ಇವರು ನಾನು ಮಾಡಿದ್ದಲ್ಲ, ಅಲ್ಲಿ ಮಾಡಿಸ್ದು. ಗುಲ್ಬರ್ಗದಲ್ಲಿ 3 ಎಕರೆ ಬಹಳ ವರ್ಷಗಳಿಂದ ಪೆಂಡಿಂಗ್ ಇತ್ತು, ಕೋಲಾರದಲ್ಲಿ ಆಗ್ತಾ ಇದೆ. ಸೊ 600 ಸಮುದಾಯ ಭವನಗಳನ್ನ ಪ್ರಾರಂಭ ಮಾಡಿದ್ದವು. ಅದು ಸರ್ಕಾರದಿಂದ, ನಮ್ಮ ಕೈನಿಂದ ಅಲ್ಲ, ಸರ್ಕಾರದಿಂದ. ಇವನ್ನೆಲ್ಲ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೀನಿ. ಆಮೇಲೆ ಇದು ಯಾವುದು ಜಾಗ ಇದೆ ಇದರಲ್ಲಿ ಇದೆಯಲ್ಲ, ಹೊಸಕೆರೆ ಹಳ್ಳಿನಲ್ಲಿ ಜಾಗ ಕೊಡ್ಸೋಕ್ಕೆ ಮಾಡ್ತಾ ಇದ್ದೀನಿ.
ಮೈಸೂರಲ್ಲಿ ವಸಂತ ನಗರದಲ್ಲಿ 29,000 ಸ್ಕ್ವೇರ್ ಫೀಟ್ ಅಣ್ಣ, CSI ಧ್ರುವಕುಮಾರ್ ಅಧ್ಯಕ್ಷ ಕೊಟ್ಟಿದೆ ಅಣ್ಣ
ಮೈಸೂರಿನಲ್ಲಿ, ಮೈಸೂರು ಇವೆಲ್ಲ ಮಾಡಿದ್ರು ಕೂಡ Siddaramaiah ಏನು ಮಾಡಲಿಲ್ಲ.
ಮೈಸೂರಿನಲ್ಲಿ ಅಣ್ಣ, ವಸಂತ ನಗರದಲ್ಲಿ.
ಈ ಕೇಳ್ತಾರಲ್ಲ, ಹೇಳ್ತಾರಲ್ಲ, ಅವ್ರೇನ್ ಮಾಡಿದ್ದಾರೆ ಅಂತ ಹೇಳ್ಬೇಕಲ್ಲ. ಅವ್ರೇನ್ ಮಾಡಿದ್ದಾರೆ ಅಂತ ಹೇಳ್ಬೇಕಲ್ಲ ಕೇಳೋರು. ಏನು ಮಾಡಿಲ್ಲ, ಅವ್ರೇನು ಮಾಡಿಲ್ಲ. ಆದರೂ ಹೇಳೋದು Siddaramaiah ಏನ್ ಮಾಡಿದನು ಕುರುಬರಿಗೆ, ಕುರುಬರ ಸಂಘಕ್ಕೆ ಏನ್ ಮಾಡಿದ್ದಾರೆ. ನಾನು ಇಲ್ಲದೆ ಹೋಗಿದ್ರೆ ಇವತ್ತು ಈ ಆಸ್ತಿನೇ ಉಳಿತಿರ್ಲಿಲ್ಲ. ಆಮೇಲೆ ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆ 300 ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಿರೋದು, 300 ಕ್ರೋರ್ಸ್. ಸಂಗೊಳ್ಳಿ ರಾಯಣ್ಣ ಪ್ರಾಧಿಕಾರ ಮಾಡಿದ್ದು ನಾನೇ. ಕಾಗಿನೆಲೆಯಲ್ಲಿ ಗುರುಪೀಠ ಮಾಡಿದ್ದು ನಾನೇ. ಆಮೇಲೆ ಪಕ್ಕದಲ್ಲಿ ಜಮೀನಿರಲಿಲ್ಲ. ಬೊಮ್ಮಾಯಿಯವರು, ಎಸ್ ಆರ್ ಬೊಮ್ಮಾಯಿಯವರು, ಈ ಬೊಮ್ಮಾಯಿ ಅಲ್ಲ, ಎಸ್ ಆರ್ ಬೊಮ್ಮಾಯಿಯವರು, ಅವರು ಮಿನಿಸ್ಟರ್ ಆಗಿದ್ರು, ರೆವಿನ್ಯೂ ಮಿನಿಸ್ಟರ್ ಆಗಿದ್ರು. ಅವರಿಂದ ಜಾಗ ಕೊಡಿಸಿದ್ದು. ಅಲ್ಲಿರೋ ಅಷ್ಟೊಂದು ಜಾಗ ಇರ್ಲಿಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಸೊ ಏನೇ ಆಗಲಿ, ಈಗ ಮುಕುಡಪ್ಪನಿಗೂ ನಮಗೂ ಆಗಲ್ಲ, ಮುಕುಡಪ್ಪನಿಗೂ ನನಗೂ ಆಗಲ್ಲ, ನನ್ನ ಹತ್ರ ಬರ್ತಾನೆ ಇಲ್ಲ. ಬಟ್ ಮುಕುಡಪ್ಪ ನಾವು ಹೇಳ್ದಾಗೆಲ್ಲ ಇವೆಲ್ಲ ಮಾಡಲಿಕ್ಕೆ ಸಾಧ್ಯ ಆಯಿತು.
ಅದೇನೇ ಇರಲಿ, ಮುಕುಡಪ್ಪ ಅವನು ಪಬ್ಲಿಕ್ ಸರ್ವಿಸ್ ಕಮಿಷನ್ ಮೆಂಬರ್ ಆದಮೇಲೆ ನನ್ನ ಮಾತು ಕೇಳಲಿಲ್ಲ. ಅಲ್ಲೇ ಹೋಗಿದ್ರೆ ನನ್ನ ಮಾತೆಲ್ಲ ಕೇಳ್ತಿದ್ದ. ಇವಕ್ಕೆಲ್ಲ ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಮುಕುಡಪ್ಪ, ಲಿಂಗಪ್ಪ, ಆಮೇಲೆ ಸಾವ್ಕಾರ್ ವೆಂಕಟಸ್ವಾಮಿ, ಸಿದ್ಧಲಿಂಗಯ್ಯ, ಆಮೇಲೆ ಮಾಸ್ತಿ, ರಾಜೇಗೌಡ ಅಲ್ಲಿ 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 ಅಷ್ಟೇ. ಅವನ್ನೆಲ್ಲ ಇಲ್ಲೆಲ್ಲ ಇರಲಿಲ್ಲ. ಅಲ್ಲಿ ಹುಬ್ಬಳ್ಳಿ ಹಾವೇರಿನಲ್ಲಿ ಅಲ್ಲಿ ಇದ್ದದ್ದು. ಶಿವಣ್ಣ, ನಿನಗೂ ಸ್ವಲ್ಪ ಗೊತ್ತಿದೆಯಾ? ನೀನು ಯಾಕೆ ಹೇಳೋದೇ ಇಲ್ಲ ಸತ್ಯ. ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ ಎದುರ್ಕೊಂಡು ಒಬ್ರು ಬಾಯಿನೇ ಬಿಡಲ್ಲ. That is the problem. ಸತ್ಯ ಹೇಳ್ತಕ್ಕಂಥ ಧೈರ್ಯ ಮಾಡೋದೇ ಇಲ್ಲ. ಶಿವಣ್ಣನಿಗೆಲ್ಲ ಗೊತ್ತು. ಹೇಳೋದೇ ಇಲ್ಲ ನೀನು. ಏಯ್ ಕುತ್ಕೊಳ್ಳೆ, ನೀನೇನು ಹೇಳ್ತೀಯ? ಇದೆಲ್ಲ ಗೊತ್ತಿದೆ. ಶಿವಣ್ಣ ಗುರುಪೀಠ ಮಾಡುವಾಗ ಇವನು ಇದ್ದ. ಏನು ಒಬ್ರು ಬಾಯಿ ಬಿಡೋದೇ ಇಲ್ಲ. ಭಯನ? ಭಯ ಅಲ್ಲ, ನಿಷ್ಠುರ ಯಾಕಾಗೋದು ಬೇಡ ಅಂತ. ಅಂದ್ರಕ್ಕೂ ಮಂಚುವಾಳು, ಅಂದ್ರಕ್ಕೂ ಮಂಚುವಾಳು ಅನಂತರಾಮಯ್ಯ. ಇದನ್ನ ಏನ್ ಹೇಳೋದು, ಯಾರಿಗೆ ಹೇಳ್ಕೊಳ್ಳೋದು? ನಾನು ಇವತ್ತು ಹೇಳ್ಬಾರ್ದು ಅಂತಿದ್ದೆ, ಎಲ್ಲನೂ ಹೇಳ್ಬಿಟ್ಟಿದ್ದೀನಿ ಅಂತ. ನಿಮ್ಗೆಲ್ಲ ಗೊತ್ತಾಗಲಿ ಅಂತೆಲ್ಲ ಹೇಳ್ಬಿಟ್ಟಿದ್ದೀನಿ. ಅದೇನೇ ಆಗಲಿ, ಇವತ್ತು ಕನಿಷ್ಠ ಇದು ಕಾಲೇಜುಗಳೆಲ್ಲ ಹತ್ರ ಇದ್ದಾವೆ. ಇಲ್ಲಿ 200 ಜನ ವಿದ್ಯಾರ್ಥಿಗಳಿಗೆ ಫ್ರೀ ಹಾಸ್ಟೆಲ್ ಸಿಗ್ತಕ್ಕಂಥ ಕೆಲಸ ಮಾಡಬೇಕು. ಆಮೇಲೆ ಬೆಂಗಳೂರು ನಗರದಲ್ಲಿ ಇಲ್ಲಿ ಒಂದು ಮಹಿಳಾ ಹಾಸ್ಟೆಲು ಕೂಡ ಆಗಬೇಕು.
ಕೋಣನಕುಂಟೆನಲ್ಲಿ ಅದು ಮಹಿಳಾ ಹಾಸ್ಟೆಲ್ ಅಲ್ಲ, ಅದು ಕೇಳಿ ಹೇಳ್ಬಿಡ್ತೀನಿ. ಬೀರಪ್ಪ ನಡೆಸ್ತಾ ಇರೋದಲ್ವಾ? ಅದು ಏನು ಮಾಡ್ತದೆ, ಕೆಲ್ಸಕ್ಕೆ ಸೇರಿರ್ತಕ್ಕಂಥ ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗಿದೆಯಾ ಈಗ? ಭಾಳ ಸಂತೋಷ. ಅದು ಭಾಳ ಕಡಿಮೆ ಜನಕ್ಕೆ ಇರೋದು, 40 ಜನನೇ ಎಷ್ಟೇ ಇರ್ಬೇಕಪ್ಪ. ಕನಿಷ್ಠ ಮೈಸೂರು ಬೆಂಗಳೂರು ನಗರದಲ್ಲಿ 300 ಜನ ಮಹಿಳೆಯರಿಗೆ ಹಾಸ್ಟೆಲ್ಲು ಸಿಗ್ತಕ್ಕಂಥ ಕೆಲಸ ಆಗ್ತದೆ. ಗದಗಿನಲ್ಲಿ ಮಾಡಿದ್ದಾರೆ. ಕೂತ್ಕೊಳ್ಳಿ ಫಕೀರಪ್ಪ, ಕೂತ್ಕೋ ಕೂತ್ಕೋ. ಫಕೀರಪ್ಪ ಜಾಸ್ತಿ ಓದಿಲ್ಲ, ಆದರೂ ಕೂಡ ಕುರುಬರ ಸಂಘ ಮಾಡಿ ಅಲ್ಲಿ ಈಗ ಜಿಲ್ಲೆನಲ್ಲೆಲ್ಲ ಕುರುಬರ ಸಂಘದ ಅಧ್ಯಕ್ಷನಾಗಿದ್ದ, ಅವರೆಲ್ಲ ಮಾಡಿದ್ದಾರೆ. ಪಾಪ ಭಾಳ ಜನ ಸಂಘಕ್ಕೋಸ್ಕರ, ಸಮಾಜಕ್ಕೋಸ್ಕರ, ಮಠಕ್ಕೋಸ್ಕರ ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ವಿಶ್ವನಾಥ್ನೂ ಸೇರಿ. ಲಾ ಕಾಲೇಜ್. ಆಮೇಲೆ ಅಲ್ಲಿ ಶ್ರೀನಿವಾಸಪುರ, ಶ್ರೀನಿವಾಸ್ ನಗರ, ಶ್ರೀನಿವಾಸ್ ನಗರದಲ್ಲಿ ಬಿಲ್ಡಿಂಗ್ ಕಟ್ಟಿದ್ದೀವಲ್ಲ ಈಗ, ಓಪನ್ ಆಯ್ತಲ್ಲ. ಅಲ್ಲಿ ಫಿನಿಶ್ ಆಯ್ತಲ್ಲ. ಇವೆಲ್ಲ ಮಾಡಿರೋರು ಯಾರಪ್ಪ? ಎಲ್ಲ ಯಾರಿಗೆ ಮಾಡಿರೋದು? ಹಾಗೇನೆ ರಾಜ್ಯದ ಹಿಂದುಳಿದವ್ರಿಗೂ ಮಾಡಿದ್ದೀನಿ, ದಲಿತರಿಗೂ ಮಾಡಿದ್ದೀನಿ, ಅಲ್ಪಸಂಖ್ಯಾತರಿಗೂ ಮಾಡಿದ್ದೀನಿ, ಅಹಿಂದ ವರ್ಗದ ಎಲ್ಲ ಜನರಿಗೂ ಕೂಡ ಮಾಡಿದ್ದೀನಿ. ಈಗ ಎಲ್ಲ ಹೆಣ್ಮಕ್ಳಿಗೆ ಫ್ರೀ, ಅಹಿಂದ ವರ್ಗದ ಎಲ್ಲ ಜನರಿಗೂ ಕೂಡ ಮಾಡಿದ್ದೀನಿ. ಈಗ ಎಲ್ಲ ಹೆಣ್ಮಕ್ಳಿಗೆ ಫ್ರೀ ಬಸ್. ನೀವೆಲ್ಲ ಕಾರ್ನಲ್ಲಿ ಬರೋರು ಇವರೆಲ್ಲ. ಏನಮ್ಮ ಡಾಕ್ಟ್ರೇ, ಕಾರ್ನಲ್ಲೆಲ್ಲ ಬರೋದು ನೀನು? ಕಾರ್ನಲ್ಲಿ ಬರೋರು ಎಲ್ಲ ಮಹಿಳೆಯರಿಗೂ ಕೂಡ 7 ಕೋಟಿ ಜನಸಂಖ್ಯೆ ಇದೆ ದೇಶದಲ್ಲಿ, ಈ ರಾಜ್ಯದಲ್ಲಿ. 7 ಕೋಟಿನಲ್ಲಿ 3.5 ಕೋಟಿ ಮಹಿಳೆಯರಿಗೆ ಫ್ರೀಯಾಗಿ ಬಸ್ನಲ್ಲಿ ಓಡಾಡಕ್ಕಂತ ಮಾಡಿರೋದು. ನನ್ನ ಹೆಂಡತಿನೂ ಸೇರಿ, ರೇವಣ್ಣ ಹೆಂಡತಿನೂ ಸೇರಿ.
ಹೆಂಡತಿ ಈಚೆ ಸತ್ತೋಗಿದ್ದಾರೆ, ನಿಧನ ಆಗಿದ್ದಾರೆ. ಅಲ್ಲ, ಮೊದಲೇ ನಾನು ಹೇಳಿದ್ದು ನಾವು ಮಾಡುವಾಗ. ಆಮೇಲೆ 2,000 ರೂಪಾಯಿ ಮಹಿಳೆಯರಿಗೆ ಫ್ರೀಯಾಗಿ, 1,24,00,000 ಮಹಿಳೆಯರಿಗೆ ಫ್ರೀಯಾಗಿ 200 ರೂಪಾಯಿ. ಅದು ಎಲ್ಲ ಜಾತಿ ಇದೆ, ಎಲ್ಲ 2,000 ರೂಪಾಯಿ, ತಿಂಗಳಿಗೆ 2,000 ರೂಪಾಯಿ. BJPಯವರು ತಗೋಬೋದು, JDSನವರು ತಗೋಬೋದು. ಆಮೇಲೆ ಎಲ್ಲ ಜಾತಿಯವರು ಕೂಡ. ಆಮೇಲೆ ನಾನು ನೋಡಿ ಯಾವತ್ತೇ ಜಾತಿ ಮಾಡಿಲ್ಲ, ಮಾಡೋದೂ ಇಲ್ಲ, ಮಾಡೋದೂ ಇಲ್ಲ, ಜಾತಿ ಮಾಡಲ್ಲ, ಮಾಡೋದೂ ಇಲ್ಲ. ಆದರೆ ಯಾವ ಜಾತಿ ಹಿಂದುಳಿದಿದ್ದಾವೆ ಅವರಿಗೆ ವಿಶೇಷ ಶಕ್ತಿ ಕೊಟ್ಟು ಮೇಲಕ್ಕೆತ್ತಕ್ಕಂಥ, ಎಲ್ರಿಗೂ ಸಮಾನತೆ ಬರ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಎಲ್ಲ ಜಾತಿಯಲ್ಲಿ ಇರ್ತಕ್ಕಂಥ ಬಡವರು, ಲಿಂಗಾಯತರಲ್ಲಿ ಇರ್ತಕ್ಕಂಥ ಬಡವರು, ಒಕ್ಕಲಿಗರಲ್ಲಿ ಇರ್ತಕ್ಕಂಥ ಬಡವರು, ಬ್ರಾಹ್ಮಣರಲ್ಲಿ ಇರ್ತಕ್ಕಂಥ ಬಡವರು, ಕುರುಬರಲ್ಲಿ ಇರ್ತಕ್ಕಂಥ ಬಡವರು, ಎಲ್ಲ ಜಾತಿಯವ್ರಿಗೂ ಕೂಡ ಮಾಡ್ತೀವಿ. ನಮಗೆ ಎಲ್ಲರೂ ಒಳಗೊಂಡಂಥ ಸಮಾಜ ಆಗಬೇಕು ಹೊರತು ಬರೀ ಕುರುಬರೇ ಮುಂದುವರೆದ್ರೆ ಪ್ರಯೋಜನ ಆಗೋದಿಲ್ಲ. ಕುರುಬರು ಮುಂದುವರಿಬೇಕು, ಬೇರೆಯವರು ಮುಂದುವರಿಬೇಕು. ಆ ದಿಕ್ಕಿನಲ್ಲಿ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಜಾತಿ ಗಣತಿ ಮಾಡ್ತಾ ಇದ್ದೀವಿ. ಕೂತ್ಗಳೇ ನೋಡಿ, ಕಾಂತರಾಜ್ ಅವರು ಒಂದು ವರದಿ ಕೊಟ್ಟಿದ್ರು 1992ನಲ್ಲಿ, 92ನೇ ಇಸ್ವಿನಲ್ಲಿ. ಇಂದಿರಾ ಸಾಹನಿ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ನವರು ಒಂದು ಜಡ್ಜ್ಮೆಂಟ್ ಕೊಟ್ಟರು. ಆ ಜಡ್ಜ್ಮೆಂಟ್ ಆರ್ಗ್ಯುಮೆಂಟ್ ಮಾಡುವಾಗ ಕೇಳಿದ್ರು ಲಾಯರ್ಗಳಿಗೆ, ನಿಮಗೇನು ಡಾಟಾ ಇದೆ ಅಂತ ಹೇಳಿ, ಅಥೆಂಟಿಕೇಟೆಡ್ ಡಾಟಾ ಏನು ನಿಮಗೆ? ಅದಕ್ಕೆ ನಾನು ಕಾಂತರಾಜ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ಮಾಡಿ ಹಿಂದುಳಿದವರಿಗೆ ಸಮೀಕ್ಷೆ ಮಾಡಬೇಕು ಅಂತ ಹೇಳಿದ್ದದು ಅದಕ್ಕೋಸ್ಕರ. ಆಮೇಲೆ 10 ವರ್ಷ ಆಗ್ಬಿಟ್ಟಿತ್ತು. 10 ವರ್ಷದ ನಂತರ ಕನ್ಸಿಡರ್ ಕೆಲವರೆಲ್ಲ ವಿರೋಧ ಮಾಡಿದ್ರು. ಅದು ಉದ್ದೇಶಪೂರ್ವಕವಾಗಿ ಮಾಡಿದ್ರು ಇಲ್ಲೋ ಗೊತ್ತಿಲ್ಲ, ಕೆಲವರೆಲ್ಲ ವಿರೋಧ ಮಾಡಿದ್ರು. ಅದಕ್ಕೆ ಇನ್ನೊಂದು ಕಮಿಷನ್, ಇನ್ನೊಂದು ಬ್ಯಾಕ್ವರ್ಡ್ ಕ್ಲಾಸ್ ಆಯೋಗಕ್ಕೆ ಜವಾಬ್ದಾರಿ ಕೊಟ್ಟಿದ್ದೀನಿ ಹಿಂದುಳಿದವರು. ಅದು ಬಹುಶಃ ಈಗ ಮುಗೀತಾ ಇದೆ, ಈ ತಿಂಗಳ ಕೊನೆ.
ಇಲ್ಲ, ಇದು ಎಂಥದ್ದು ಆನ್ಲೈನಲ್ಲಿ ಮಾಡಿ ಈ ತಿಂಗಳು ಕೊನೆಯಲ್ಲಿ ಮುಗಿದ ತಕ್ಷಣ ಬಹುಶಃ ಆ ರಿಪೋರ್ಟನ್ನು ತೆಗೆದೇ ಮಾಡೇ ಮಾಡ್ತೀವಿ. ಅದು ಬರೀ ಹಿಂದುಳಿದವ್ರಿಗಲ್ಲ, ಇಡೀ ಸಮಾಜಕ್ಕೆ ಅದನ್ನು ಮಾಡ್ತಕ್ಕಂಥ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಸ್ವಾತಂತ್ರ್ಯ ಬಂದು 79 ವರ್ಷ ಆಯಿತು. ನಾನು ಸ್ವಾತಂತ್ರ್ಯ ಬಂದಾಗಲೇ ಹುಟ್ಟಿದವನು, ಸ್ವಾತಂತ್ರ್ಯ ಪೂರ್ವದಲ್ಲೇ ಹುಟ್ಟಿರೋನು. ಸ್ಕೂಲ್ ನನ್ನ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ನನಗೆ, ಡೇಟ್ ಆಫ್ ಬರ್ತು ಇಷ್ಟನೇ ತಾರೀಕು ಅಂತ ಗೊತ್ತಿಲ್ಲ. ಮೇಷ್ಟ್ರು ಬರ್ಕೊಂಡಿರೋದು ಅದು. ಅವ್ರು ಏನು ಬರ್ಕೊಂಡಿದ್ದಾರೆ ಅಂದರೆ 3/8 3rd August 1947 ಅಂತ ಬರ್ಕೊಂಡವ್ರೆ. ಅದೇ ಡೇಟ್ ಆಫ್ ಬರ್ತ್ ನನಗೆ. ಈ ರಾಜ್ಯದ ಜನ ಪ್ರೀತಿಸ್ತಾರೆ ನನಗೆ. ಎಲ್ಲ ಜಾತಿಯವರು ಪ್ರೀತಿಸ್ತಾರೆ, ಎಲ್ಲ ವರ್ಗದವರು ಪ್ರೀತಿಸ್ತಾರೆ, ಎಲ್ಲ ಧರ್ಮದವರು ಪ್ರೀತಿಸ್ತಾರೆ, ನೀವು ಪ್ರೀತಿಸ್ತೀರಿ. ನಾನು ಇಡೀ ಸಮಾಜಕ್ಕೆ ಋಣಿಯಾಗಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಸಮಾಜಕ್ಕೂ ಋಣಿಯಾಗಿದ್ದೇನೆ, ಇಡೀ ಸಮಾಜಕ್ಕೂ ಋಣಿಯಾಗಿದ್ದೇನೆ. ಬ್ಯಾಕ್ವರ್ಡ್ ಅಲ್ಲ, ಎಲ್ಲ ಜಾತಿಯವ್ರಿಗೂ ಅವ್ರಿಗೆ ಸ್ವಲ್ಪ ಜಾಸ್ತಿ ಇರ್ತದೆ. ಯಾರಿಗೆ ಜಾಸ್ತಿ ಹಿಂದುಳಿದಿದ್ರೆ ಅವ್ರಿಗೆ ಜಾಸ್ತಿ, ಯಾರಿಗೆ ಸ್ವಲ್ಪ ಮುಂದುವರೆದಿದ್ರೆ ಅವ್ರಿಗೂ ಕೂಡ ಇರ್ತದೆ. ಒಟ್ಟಾರೆಯಾಗಿ ಸಮಾಜದಲ್ಲಿ ಸಮಾನತೆ ತರಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ನಿಮ್ಮ ಸಹಕಾರ ಬೆಂಬಲ ಯಾವಾಗಲೂ ಕೂಡ ಹೀಗೆ ಇರಬೇಕು. ಈಗ 45 ವರ್ಷ ಬೆಂಬಲ ಕೊಟ್ಟಿಗೆ ಬಂದಿದ್ದೀರಿ. 45 ವರ್ಷಗಳು ನಾನು ಮಂತ್ರಿಯಾಗೇ 41 ವರ್ಷ ಆಗೋಯ್ತು. 83ನೇ ಇಸ್ವಿನಲ್ಲಿ 78ರಲ್ಲೇ ತಾಲೂಕು ಬೋರ್ಡ್ ಮೆಂಬರ್ ಆದದ್ದು ನಾನು 1978ನಲ್ಲಿ. ಅಲ್ಲಿಂದ ಈಚೆಗೆ ಜನಗಳ ಸಂಪರ್ಕ ಇದೆ, ಜನಗಳ ಜೊತೆ ಇದ್ದೀನಿ, ಜನಗಳ ಆಶೀರ್ವಾದ ಇದೆ. ಅದರಿಂದ ಮುಂದೆನೂ ಕೂಡ ಆಶೀರ್ವಾದ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀರಿ ಅಂತಕ್ಕಂಥ ನಂಬಿಕೆ ಇದೆ. ಈ ಹಾಸ್ಟೆಲ್ಲು ಆಗಲಿ, ಇದಕ್ಕೆ ಕನಿಷ್ಠ ಪಕ್ಷ 35-40 ಲಕ್ಷ ರೂಪಾಯಿ ಬಾಡಿಗೆ ಬರ್ತದೆ. 50 ನೀವು ನೋಡೋಣ, ಸ್ವಲ್ಪ ಕಡಿಮೆಗೆ ಲೆಕ್ಕ ಹಾಕೋಣ, ಅದರಲ್ಲಿ ಬರ್ತಕ್ಕಂಥದ್ದನ್ನು ಅಷ್ಟೂ ಹಣನ ಹಾಸ್ಟೆಲ್ ಮಾಡಲಿಕ್ಕೆ ಮತ್ತು ಬಾಡಿಗೆಯಿಂದ ಬರ್ತಕ್ಕಂಥದ್ದು, ಬೇರೆ ಇದರಿಂದ ಬರ್ತಕ್ಕಂಥ 6 ಫ್ಲೋರ್ ಇರ್ತದೆ. 6 ಫ್ಲೋರು, 3 ಫ್ಲೋರು ಅಥವಾ 2 ಫ್ಲೋರು ಹಾಸ್ಟೆಲ್ಗೆ, 3 ಫ್ಲೋರು ಎಂಥದ್ದು ಕಮರ್ಷಿಯಲ್ಲು, ಇನ್ನು ಎಂಥದ್ದು ಇದು ಬೇಸ್ ಇರ್ತದೆ. ಆ ಬೇಸ್ನಲ್ಲಿ ಪಾರ್ಕಿಂಗು ಇವೆಲ್ಲ ಮಾಡಿಕೊಡ್ತಕ್ಕಂಥ ಕೆಲಸ ಆಗ್ತದೆ. ಇದರಿಂದ ಉಪಯೋಗ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಕುರುಬರ ಸಂಘದವರಿಗೆ ಇದನ್ನು ಪ್ರಾಮಾಣಿಕವಾಗಿ ಮಾಡಿ ಅಂತ ಹೇಳ್ತಕ್ಕಂಥ ಸಲಹೆಯನ್ನು ಕೂಡ ಕೊಟ್ಟು, ಆಮೇಲೆ ನಿಮಗೆ, ಸುರೇಶ್ಗೆ, ಎಲ್ಲ ಮುಖಂಡರುಗಳಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.